ಈ ಜಗತ್ತಿನ ಮೊದಲ ಸಾರಾಯಿ ಬಟ್ಟಿ ಶುರುವಾಗಿದ್ದು ಒಂದು ಮರದ ಕೆಳಗಂತೆ ಆ ಮರದ ಮೇಲೆ ಯಾವಾಗಲೂ ಒಂದು ಕೋಗಿಲೆ ಒಂದು ಗಿಣಿಮರಿ ಮರಿ ವಾಸ ಮಾಡದಂತೆ ಆ ಮರದ ಕೆಳಗೆ ರಾತ್ರಿ ಹೊತ್ತು ಒಂದು ಸಿಂಹ ಮತ್ತು ಒಂದು ಹಂದಿ ಬಂದು ಮಲ್ಗೋದಂತೆ ಒಂದು ದಿನ ಆ ಮರಕ್ಕೆ ಸಿಡಿಲು ಬಡಿಯುತ್ತಂತೆ ಅಲ್ಲಿದ್ದಂತಹ ಬಟ್ಟಿ ಸುಟ್ಟು ಹೋಗುತ್ತಂತೆ ಅಲ್ಲಿ ಹೊತ್ಕೊಂಡಂತಹ ಬೆಂಕಿಗೆ ಅಲ್ಲಿದ್ದಂತಹ ಕೋಗಿಲೆ ಗಿಣಿ ಸಿಂಹ ಮತ್ತು ಹಂದಿ ಸತ್ತು ಹೋಗುತ್ತೆ ಆದರೆ ಅವುಗಳ ಆತ್ಮ ಶಾಶ್ವತವಾಗಿ ಸಾರಾಯಿ ಒಳಗಡೆ ಪ್ರವೇಶ ಮಾಡುತ್ತಂತೆ ಸೊ ಹಾಗಾಗಿ ಒಬ್ಬ ಮನುಷ್ಯ ಎರಡು ಪೆಗ್ ಸಾರಾಯಿ ತಗೊಂಡ ತಕ್ಷಣ ಅದರೊಳಗಡೆ ಇದ್ದಂತಹ ಕೋಗಿಲೆಯ ಆತ್ಮ ಆಕ್ಟಿವೇಟ್ ಆಗಿ ಮಧುರವಾಗಿರೋ ಮಾತುಗಳು ಬರುತ್ತಂತೆ ಸಂಗೀತ ಬರುತ್ತಂತೆ ಮೂರು ಪೆಗ್ ಹಾಕಿದ ತಕ್ಷಣ ಗಿಣಿಮರಿಯ ಆತ್ಮ ಆಕ್ಟಿವೇಟ್ ಆಗಿ ಒಂದೇ ಮಾತನ್ನ ಒಟ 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 ಅಂತ ಮಾತಾಡ್ತಾರಂತೆ ಅದೇ ನಾಲ್ಕು ಪೆಗ್ ಹಾಕಿದ್ಮೇಲೆ ಸಿಂಹದ ಆತ್ಮ ಆಕ್ಟಿವೇಟ್ ಆಗಿ ಏರಿಯಾಗೆ ನಾನೇ ಡಾನ್ ಅನ್ನೋ ತರ ಓಡಾಡ್ತಾರಂತೆ ಅದೇ ಐತ್ ಪೆಗ್ ಹಾಕಿದ್ಮೇಲೆ ಹಂದಿಯ ಆತ್ಮ ಆಕ್ಟಿವೇಟ್ ಆಗಿ ನಮ್ಮ ತಮ್ಮ ಎಲ್ಲಿ ಬಿದ್ದಿರ್ತಾರೆ ಅಂತ ನಿಮ್ಮೆಲ್ರಿಗೂ ಗೊತ್ತು ಈ ಕಥೆಯನ್ನ ಯಾರ್ಯಾರಲ್ಲಿ ಆತ್ಮಗಳು ಬಂದು ಹೋಗಿರೋದನ್ನ ನೀವು ನೋಡಿದ್ರೆ ಅವ್ರಿಗೆ ಶೇರ್ ಮಾಡಿ ಮನುಷ್ಯರಾಗಿದ್ ಬಿಡೋಣಪ್ಪ ಎಣ್ಣೆ ಬಿಟ್ಬಿಡು ಅಂತ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಡು దయవిట్టు టెంటీ ఫోళీ ప్లీజ